ಅವ್ವಣ್ಣಾ ಮ್ಯಾಕೆರಿ ಅವರಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ನೀಡದ ಹಿನ್ನೆಲೆಯಲ್ಲಿ ಕೋಲಿ ಸಮಾಜದ ಮುಖಂಡರಿಂದ ಶಾಸಕ ಬಸವರಾಜ ಮತ್ತಿಮೂಡ್ ಅವರ ಮನೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡ್ತೀನಿ ಅಂತಂದು ಬಿ ಜೆ ಪಿ ಪಕ್ಷದವರು ನಮಗೆ ಇವತ್ತು ಅನ್ಯಾಯ ಮಾಡ್ಕೊತ ಬಂದಿದ್ದಾರೆ. ಅನ್ಯಾಯ ಕೂಡ ಆಗಿದೆ ಅವ್ವಣ್ಣಾ ಮ್ಯಾಕೆರಿ ಅವರಿಗೆ. ಯಾಕಂತಂದರೆ ಸುಮಾರು ಇಪ್ಪ ಹತ್ತು ದಶಕಗಳಿಂದ ಅವ್ವಣ್ಣಾ ಮ್ಯಾಕೆರಿ ಅವರು ಬಿ ಜೆ ಪಿ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ. ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕಂತಂದು ಸುಮಾರು ನಾವು ಲಾಸ್ಟ್ ಬಾರಿ ಕೂಡ ರದ್ದೇವಾಡಿ ಸಾಹೇಬ್ರವರಿಗೆ ಆಕಾಂಕ್ಷೆ ಕೂಡ ಆಗಿದ್ದರು ನಮ್ಮ ಇವರು ಅವ್ವಣ್ಣಾ ಮ್ಯಾಕೆರಿ ಅವರು. ಅವ್ವಣ್ಣಾ ಮ್ಯಾಕೆರಿ ಅವರು ಆಕಾಂಕ್ಷೆ ಆದಮೇಲೆ ಅವ್ವಣ್ಣಾ ಮ್ಯಾಕೆರಿ ಅವರು ಮತ್ತಿಮೂಡು ಸಾಹೇಬ್ರವರೇ ಸ್ವಂತ ಅವ್ರೇನ ತಂದಿದ್ರು ಇಲ್ಲ ಅವರಿಗೆ ಮತ್ತೆ ನೆಕ್ಸ್ಟ್ ಏನಾಯಿತು, ಇವರಿಗೆ ಸ್ವಂತ ಇದು ಆಗಿ ಮಾಡಿದ್ರು. ಮತ್ತೆ ರದ್ದೇವಾಡಿ ಸರ್ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಮತ್ತೆ ಅವರಿಗೆ ಮರು ಮರು ಸ್ಥಾನ ಕೊಟ್ಟರು. ಮರು ಸ್ಥಾನ ಕೊಟ್ಟರು ಕೂಡ ಈ ಸದ್ಯ ನಾವು ಏನು ಮಾಡಿದ್ವಿ, ಲಾಸ್ಟ್ ಟೈಮು ನಾವು ಹೋಗಿ ಮತ್ತಿಮೂಡು ಸಾಹೇಬ್ರ ಮನೆಗೆ ಹೋಗಿದ್ದೆ. ಮನೆಗೆ ಹೋದ್ಮೇಲೆ ಸರ್ ಸರ್ ನಮ್ಮ ಸಮುದಾಯಕ್ಕೆ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ, ನಮ್ಮ ಸಮುದಾಯದವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತಂದು ಆಶ್ವಾಸನೆ ಕೊಟ್ಟು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಲಿಲ್ಲ ಸರ್. ಹ್ಯಾಂಗೆ ಮಾಡ್ಬೇಕು ಸರ್? ಅವ್ವಣ್ಣಾ ಮ್ಯಾಕೆರಿ ಅವರು ನಿಷ್ಠಾವಂತ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆಯಿತು ಬಿ ಜೆ ಪಿಯಲ್ಲಿ ದುಡಿತಾ ಬಂದಿದ್ದಾರೆ ಅವರು. ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಕೊಡಲಾಗ್ಯಾರ ಸರ್. ಯಾಕೆ ಅಂತಂದ್ರೆ ಏ ಇಲ್ಲಪ್ಪ ಇದೊಂದು ಸಲ ಏನೋ ಆಗಿದೆ, ನೆಕ್ಸ್ಟ್ ಟೈಮ್ ಏನಿಲ್ಲ, ನೆಕ್ಸ್ಟ್ ಬರುವಂಥ ಏನು ಇದು ಇರ್ತದಲ್ಲ ಆ ಟೈಮ್ನಾಗ ಅವ್ವಣ್ಣಾ ಮ್ಯಾಕೆರಿ ಅವರು ನಾ ಸ್ವಂತ ನಾನೇ ಹೇಳ್ತೀನಿ ಅವ್ರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಮಾಡೇ ಮಾಡ್ತೀನಿ. ಜರ್ ಕರ್ತ ನಾನು ಜಿಲ್ಲಾ ಅಧ್ಯಕ್ಷವನ್ನ ಸ್ಥಾನವನ್ನು ನಾನು ಬೇಡಿಕೆ ಇಟ್ಕೊಂಡು ಜರ್ ಕರ್ತ ನಾನು ಮಾಡಲಿಲ್ಲ ಅಂತಂದ್ರೆ ನಾನು ರಾಜೀನಾಮೆ ಕೂಡ ಕೊಡ್ತೀನಿ ಅಂತ ಮತ್ತಿಮೂಡು ಸಾಹೇಬ್ರು ಹೇಳಿದ್ದಾರೆ. ಅದಕ್ಕೆ ಅಂತ ನಾವು ಇವತ್ತು ಮತ್ತಿಮೂಡು ಸಾಹೇಬ್ರ ಮನೆಗೆ ಬಂದಿದ್ದು. ಮತ್ತಿಮೂಡು ಸಾಹೇಬ್ರು ಇಲ್ಲಿ ಇಲ್ಲ, ಎಲ್ಲೋ ಬೆಂಗಳೂರು ಹೋಗಿದ್ದಾರಂತೆ, ನಾಳೆ ಬಿಟ್ಟು ನಾಡಿನ ಬರ್ತಾ ಬರ್ತಾ ಇದ್ದಾರೆ ಅಂತಂದ್ರೆ. ಯಾಕಂತಂದ್ರೆ ನಮ್ಮ ಸಮಾಜದ ನಿರಂತರವಾಗಿ ಬಿ ಜೆ ಪಿ ಪಕ್ಷ ಇಡೀ ಹಿಂದುಳಿದ ವರ್ಗ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಯಾವುದೇ ಸಮಾಜ ಆಗಲಿ, ಇವತ್ತು ಅಲ್ಪಸಂಖ್ಯಾತ ಆಗಲಿ, ಇವತ್ತು ಹಾಲು ಮತ ಸಮಾಜ ಆಗಲಿ, ಇವತ್ತು ದಲಿತ ಸಮಾಜ ಆಗಲಿ, ಇವತ್ತು ಕೋಲಿ ಸಮಾಜ ಆಗಲಿ, ಇವತ್ತು ತಳವಾರ ಸಮಾಜ ಆಗಲಿ, ಇವತ್ತು ವಾಲ್ಮೀಕಿ ಸಮುದಾಯ ಆಗಲಿ, ಇವತ್ತು ಯಾವುದೇ ಸಮಾಜಕ್ಕೆ ಬಿ ಜೆ ಪಿ ಸ್ಥಾನಮಾನ ಏನೂ ಕೊಟ್ಟಿಲ್ಲ. ಇದು ಇತಿಹಾಸ ಇದೆ. ಬಿ ಜೆ ಪಿ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ಕೂಡ ಲಿಂಗಾಯತ ಸಮುದಾಯದವರು ಆಗ್ತಾರೆ, ಮತ್ತು ನಗರ ನಗರ ಅಧ್ಯಕ್ಷ ಕೂಡ ಲಿಂಗಾಯತ ಸಮುದಾಯದವರೇ ಆಗ್ತಾ ಬಂದಿದ್ದಾರೆ. ಹಿಂದುಳಿದ ವರ್ಗದವ್ರಿಗೆ ಖಾಲಿ ಬಿ ಜೆ ಪಿ ಏನು ಮಾಡ್ತದೆ, ವೋಟ್ ಬ್ಯಾಂಕ್, ಖಾಲಿ वोट ಹಾಕೋದು, दबाना आना, ऐसा ही हमारा काम हो गया अभी। ऐसा काम थोड़ी चलता हमारा, हमको भी कुछ स्थान मान वगैरह कुछ तो देना चाहिए ना। ये लोग नहीं दे रहे लोग स्थान मान, क्यों नहीं देना चाहिए? हमारा जो हमारा ನಮ್ದು ನಮ್ದು ಏನದ ಅಲ್ಲ, ನಮ್ಮ ಅವ್ವಣ್ಣಾ ಮ್ಯಾಕೆರಿ ಸಾಹೇಬರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಯಾರಿಗರಿ ಅನ್ಯಾಯ ಆದಾಗ, ಅತ್ಯಾಚಾರ ಆದಾಗ, ಏನೇ ಆದರೆ ಫಸ್ಟ್ ಮೊಟ್ಟ ಮೊದಲು ಬಾರಿ ಬಂದು ಧ್ವನಿ ಎತ್ತುವ ಏಕೈಕ ನಾಯಕ ಅದು ಯಾರಾದಿದ್ರೆ ಅವ ಅವ್ವಣ್ಣಾ ಮ್ಯಾಕೆರಿ. ಯಾಕಂತಂದರೆ ನಮ್ಮ ಸಮುದಾಯ ಸುಮಾರು ಐವತ್ತು ಸಾವಿರಕ್ಕಿಂತ ಒಂದು ತಾಲೂಕಿನಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ನಾವು ಮತದಾರಿದ್ದೇವೆ ನಾವು ಕೋಲಿ ಸಮಾಜ. ಇವತ್ತು ಕೋಲಿ ಸಮಾಜದವ್ರು ಅಷ್ಟೇ ಅಲ್ಲ, ಇವತ್ತು ಕೋಲಿ ಸಮಾಜ ಅಷ್ಟೇ ಅಲ್ಲ, ಪ್ರತಿ ಪ್ರತಿ ಸಮುದಾಯದವ್ರು ನಮ್ಮ ಒಟ್ಟಿಗೆ ಬಂದಿದ್ದಾರೆ. ಇವತ್ತು ಹಾಲು ಮತ ಸಮಾಜ ಬಂದಿದ್ದಾರೆ, ದಲಿತ ಸಮಾಜ ಬಂದಿದ್ದಾರೆ, ತಳವಾರ ಸಮಾಜದವ್ರು ಬಂದಿದ್ದಾರೆ, ಮತ್ತು <clears throat> Valmiki ಸಮುದಾಯದವರು, ಎಲ್ಲ ಸಮುದಾಯದವರು ಕೂಡಿ ಇವತ್ತು ಮತ್ತಿಮೂಡು ಸಾಹೇಬ್ರ ಮನೆಗೆ ಕೇಳಿ ಬಂದಿದ್ದೇವೆ ನಾವು. ಸಾಹೇಬ್ರು ಇದ್ದಾರೆ ಅಂತಂದು ಕೇಳೋಕೆ ಬಂದಿದ್ದೆ, ಅವ್ರು ಇಲ್ಲ ಅಂತಂದು ಹೇಳಿದ್ರು. ಯಾಕಂತಂದ್ರೆ ಇವತ್ತು ಅವ್ವಣ್ಣಾ ಮ್ಯಾಕೆರಿ ಅವರೊಂದು ನಿಷ್ಠ ಸರ್?
ಮುಂದೆ ಈಗ
ನಮಗೇನಿಲ್ಲ ಸರ್, ಅವ್ವಣ್ಣಾ ಮ್ಯಾಕೆರಿ ಸಾಹೇಬ್ರಿಗೆ ಇವತ್ತು ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಡ್ಬೇಕು ಸರ್. ಮರಳಿ ಯಾರಿಗೆ ಕೊಟ್ಟಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೆ ತಗೊಂಡು ನಮ್ಮ ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಡ್ಬೇಕು ಅವರಿಗೆ. ಎಮ್ ಎಲ್ ಎ ಎಂ ಪಿ ಅವರೇ ಮೇನ್ ಆದಾರ ಸರ್. ಇಲ್ಲಿ ಎಮ್ ಎಲ್ ಎ ಎಂ ಪಿಗಳು ಏನು ಅದಾರಲ್ರಿ ಅವ್ರಿಗೆ ಅವ್ರ ಮನಿನ ಅದಕ್ಕೆ ಅಂತ ನಾವು ಬಂದಿದ್ದೇವೆ, ಇಲ್ಲಿ ಕೇಳೋಕೆ ಬಂದಿದ್ದೆವು. ಇವತ್ತು ಎಮ್ ಎಲ್ ಎ ಎಂ ಪಿಗಳು ಇವತ್ತು ಉಮೇಶ್ ಜಾಧವ್ ಒಂದು ಸಲ ತೋರಿಸಿದ್ದೇವೆ ನಾವು. ಉಮೇಶ್ ಜಾಧವ್ ಅವರಿಗೆ ಸೋಲಿಲ್ಲದ ಸರ್ದಾರಿಗೆ ಸೋಲಿನ ರುಚಿ ತೋರಿಸಿದ ಇದೇ ಹಿಂದುಳಿದ ವರ್ಗದವ್ರಿಗೆ ಗೊತ್ತಿರ್ಬೋದು ಸರ್. ಇವತ್ತು ಅಂಥ ಟೈಮ್ನಲ್ಲಿ ಉಮೇಶ್ ಜಾಧವ್ ಅವ್ರಿಗೆ ಗೆಲ್ಸಿದ್ ಕೂಡ ಇದೇ ಕೋಲಿ ಸಮಾಜ ಸರ್. ಸುಮಾರು ಆರು ಲಕ್ಷ ಕೋಲಿ ಸಮಾಜ ಮತದಾರ ಇದ್ದೇವೆ ಸರ್ ನಾವು ಈ ಕಲಬುರಗಿ ಜಿಲ್ಲೆ ಒಳಗೆ. ಇವತ್ತು ಉಮೇಶ್ ಜಾಧವ್ ಕೂಡ ಗೆಲ್ಸಿದ್ದು. ಈ ಲಾಸ್ಟ್ ಟೈಮ್ ಏನಾಯ್ತು, ಎಂ ಪಿ ಚುನಾವಣೆಗೆ ಉಮೇಶ್ ಜಾಧವ್ ಕೂಡ ಇದೇ ಪ್ರಾಬ್ಲಮ್ ಆಗಿತ್ತು. ಇದೇ ಪ್ರಾಬ್ಲಮ್ ಆದ್ಮೇಲೆ ಉಮೇಶ್ ಜಾಧವ್ ಏನಾಗಿದೆ, ಈ ಬರುವಂಥ ಟೈಮ್ನಲ್ಲಿ ಟಿ ಪಿ ಜಡ್ ಪಿ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ. ಆ ಟೈಮ್ನಲ್ಲಿ ಬಿ ಜೆ ಪಿದು ಏನದ ನಾವು ತೋರಿಸ್ತೇವೆ ಸರ್. ನಾವು ಬಿ ಜೆ ಪಿಗೆ ಹೆಂಗೆ ಏನು ಮಾಡ್ಬೇಕಂತ ಈ ತಾ ಈ ಸಮುದಾಯದ ತಾಕತ್ತು ಪವರ್ ಏನದ ಅಂತ ತೋರಿಸ್ತೇವೆ ಸರ್. ನಾವು ಇಷ್ಟು ದಿನ ನಮ್ಮವ್ರಿಗೆ ಯಾಕೆ ಇದು ಮಾಡ್ತಾ ಇದ್ದಾರೆ ಸರ್? ಲಾಸ್ಟ್ ಟೈಮ್ ಆಕಾಂಕ್ಷಿ ತಪ್ಪಿದೆ, ಇದು ತಪ್ಪಿದೆ, ನಿಮ್ಮ ಸಮುದಾಯದ ಇಷ್ಟೊಂದು ಹಿಂದುಳಿದ ವರ್ಗದವರು ನಾವು ಏನಿಲ್ಲ, ನಾವು ಜಿಲ್ಲಾ ಅಧ್ಯಕ್ಷ ಕೊಡ್ತೀವೋ ಅದು ಕೊಡ್ತೀವೋ ಅಂತಂದು ನಮ್ಮ ಮ್ಯಾಕೆರಿ ಸಾಹೇಬ್ರೆ ಸ್ವಂತ ಮತ್ತಿಮೂಡ್ ಸಾಹೇಬ್ರೆ ಕಂಗ್ರ್ಯಾಚುಲೇಷನ್ ಹೇಳಿದ್ದಾರೆ ಸರ್. ವಿಜೇಂದ್ರ ಸಾಹೇಬ್ರು ಕೂಡ ಅವ್ವಣ್ಣ ಸಾಹೇಬ್ರೆ ನಿಮ್ಮದೇ ಆಗ್ತದೆ ನೋಡ್ರಿ ಒಂದು ಗಂಟೆ ಒಳಗೆ ಅಂತಂದು ಅವ್ರು ಕೂಡ ಹೇಳಿದ್ದಾರೆ ಲಾಸ್ಟ್ ಟೈಮ್ ಸರ್. ಮತ್ತೆ ಕಂಟಿನ್ಯೂ ರದ್ದೆವಾಡಿ ಸರ್ ಮಾಡಿದ್ರು ಸರ್. ಮತ್ತೆ ಈ ಟೈಮ್ನಲ್ಲಿ ಅಂದ್ರೆ ಖಾಲಿ ಅವ್ರ ಕೋರ್ ಕಮಿಟಿ ಮೀಟಿಂಗ್ ಮಾಡ್ಕೊಂಡೆ ಅಂದ್ರೆ ನಮ್ಮ ಹಿಂದುಳಿದ ಸಮಾಜ ಸಮುದಾಯದ ಓಟ್ ಬೇಡ ಸರ್ ಇವರಿಗೆ. ಮತಗೋಸ್ಕರ ಹಿಂದುಳಿದ ವರ್ಗದವರು ಬೇಕು. ರಾಜಕೀಯ ಸ್ಥಾನ ಮಾನ ಬೇಕಾದ್ರೆ ನಮ್ಮ ಓಟ್ ಬೇಡ ಅಂತಂದ್ರೆ ಹೆಂಗೆ ಸರ್ ಇದು? ತಾವೇ ಸರ್. ಹಾ ವಿರೋಧಿ ಸರ್, ನಾವು ಹೇಳ್ತೇವಲ್ಲ ಸರ್ ವಿರೋಧಿ. ಇನ್ನು ಮುಂದೆ ಟಿ ಪಿ ಜಡ್ ಪಿ ಏನು ಚುನಾವಣೆ ಅದಲ್ಲ ಸರ್, ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ, ಆ ಚುನಾವಣೆಯಲ್ಲಿ ಈ ಹಿಂದುಳಿದ ವರ್ಗದ ಏನದ ಪವರ್ ದಮ್ಮು ದಮ್ಮು ತಾಕತ್ತು ಏನೋ ನಾವು ತೋರಿಸ್ತೇವೆ ಸರ್. ಜರ್ ಕರ್ತ ನನ್ನ ಹೆಸರು ಪ್ರೇಮ್ ಕೊಹ್ಲಿ ಅಂತಂದಿ ಸರ್.
ವಿಷಯ ಏನಪ್ಪ ಅಂದ್ರೆ ಇವತ್ತು ನಮ್ಮ ಬಿ ಜೆ ಪಿಯಿಂದ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಅವ್ವಣ್ಣ ಮ್ಯಾಕೆರಿ ಅವರು ಆಕಾಂಕ್ಷಿ ಇದ್ದರು. ಅದಕ್ಕೆ ಅದ್ರ ಕಾಲಕ್ಕಾಗಿ ನಾವು ಪ್ರತಿ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಅವರ ಮನೆಯನ್ನು ಮುತ್ತಿ ಹಾಕಬೇಕು. ಯಾಕಂದ್ರೆ ಕುಳ್ಳಿಲ್ಲ ಅಂತ ಚೇಂಜ್ ಮಾಡಲಿಲ್ಲ ಅಂದ್ರೆ ಮಾಜಿ ಹಾಲಿ ಎಲ್ಲ ಯಾರ ಬಿ ಜೆ ಪಿ ಒಳಗೆ ಈ ಸತಿ ವಿನಾಯಕ ಹೇಳಿದ್ರಿ, ವಿನಾಯಕ ಕೋರ್ ಕಮಿಟಿ ಅಂತೇಳಿ ಅದು ಆಗಿಲ್ಲ. ಅದು ಅದು ಯಾ ಅದಕ್ಕಾಗಿ ಇವತ್ತು ಎಷ್ಟು ಮಂದಿ ಅಂದ್ರೆ ಇದು ಅಫ್ಜಲ್ಪುರ ತಾಲೂಕಿನಲ್ಲಿರುವಂಥವ್ರೇ ಆಕಾಂಕ್ಷಿಗಳಿದ್ದರು, ಅವ್ರದ್ದೇ ಹೆಸರಿತ್ತು. ಒಂದು ಸಲ ಇಲ್ಲ, ಇದು ಮೂರನೇ ಬಾರಿ ಏನಪ್ಪ ಅಂದ್ರೆ ಅವ್ವಣ್ಣ ಮ್ಯಾಕೆಯವ್ರ ಹೆಸರು ಇಡತ್ತಾರ. ಹೆಂಗೆ ಮಾಡ್ಲತ್ತಾರಪ್ಪ ಅಂದ್ರೆ ಸುಮ್ಮ ತುಪ್ಪ ತಂದು ಮುಗಿ ಹೊರಸಂಗೆ ಮಾಡ್ಲಾಕತ್ತಾರ ಹೆಸರು ಇಡೋದು. ಮತ್ತು ಯಾಕಪ್ಪ ಯಾಕಪ್ಪ ಈ ಪರಿಸ್ಥಿತಿ ಏನಂದ್ರೆ ಈ ಒಂದು ಬಿ ಜೆ ಪಿ ಒಂದು ಸಿದ್ಧಾಂತ ಅದೋ ಇಲ್ಲೋ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಈ ಸದ ಓಟ್ ಬಂದಾಗ ಇಷ್ಟೇ ಹಿಂದುಳಿದ ವರ್ಗಗಳು S C S T O B C ಅಂತೇಳಿ ಮಾತಾಡ್ತಾರೆ. ಇದೇನು ಸ್ಥಾನಮಾನ ಬಂದಾಗ ಹಿಂದುಳಿದವ್ರದ್ದು ಎಸ್ ಸಿ ಎಸ್ ಟಿ ಅವ್ರಿಗೆ ಒಟ್ಟ ಇದನ್ನೇ ಬರಲ್ಲ, ಹೆಸರು ಬರಲ್ಲ ಅವರಿಗೆ. ಅದಕ್ಕೆ ಮೇಲ್ವರ್ಗದವರು ಸೀಮಿತ ಆಗಿಬಿಟ್ಟದ್ದು ಇದು. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಏನಾಗಿಲ್ಲ. ಇನ್ನ ಭೀ ಏನಾದರೂ ನೀವು ಏನು ಮೀಟಿಂಗ್ ಮಾಡ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ನಾಳೆ ಇಲ್ಲಿ ಗುಲ್ಬರ್ಗ ಜಿಲ್ಲೆಗೆ ಇವ್ರು ಹೊಂಟ್ರ ವಿಜಯೇಂದ್ರ ರಾಜ್ಯ ಅಧ್ಯಕ್ಷರು, ಅವ್ರಿಗೂ ಮನವಿ ಮಾಡ್ತಾ ಇದ್ದೀನಿ ನಾನು. ನೀವು ಏನಾದರೂ ಮಾಡಿ ನಮ್ಮ ಅವ್ವಣ್ಣ ಮ್ಯಾಕೇರ್ ಸರ್ ಅವರಿಗೆ, ಯಾಕೆ ನಾವು ಅವ್ವಣ್ಣ ಮ್ಯಾಕೇರ್ ಸರ್ ಅವರಿಗೆ ಮಾಡ್ಬೇಕಂತ ನಾವು ನಿಮಗೆ ಮನವಿ ಮಾಡ್ತೀವಪ್ಪ ಅಂದ್ರೆ ಬಿ ಜೆ ಪಿಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಅವ್ರು ಸತತ ಸಂಘಟನೆ ಕಟ್ಟಿ ಪಕ್ಷ ಬೆಳೆಸ್ಯಾರ. ಇವತ್ತು ಹೆಂಗಪ್ಪ ಅಂದ್ರೆ ಅಫ್ಜಲ್ಪುರ ತಾಲೂಕು ಅಟ್ಟೆ ಅಲ್ಲ, ಗುಲ್ಬರ್ಗ ಜಿಲ್ಲೆಯಲ್ಲಿ ಇಲ್ಲಿ ಕ ಇಡೀ ಕರ್ನಾಟಕ ತುಂಬ ಅವರು ಸಂಘಟನೆ ಸಮಾಜ ಹೆಸರು ಹೇಳ್ಕೊಂಡು ಅವ್ರು ಸಂಘಟನೆ ಓಟ್ ಬ್ಯಾಕ್ ಮುಖಾಂತರ ಎಮ್ ಎಲ್ ಎ ಆಗ್ಯಾರ, ಮಂತ್ರಿಗಳಾಗ್ಯಾರ. ಅದಕ್ಕೆಲ್ಲ ಏನಪ್ಪ ಅಂದ್ರೆ ನಾಳೆಗೆ ಅವರಿಗೆ ನೀವು ಜಿಲ್ಲಾಧ್ಯಕ್ಷ ಸ್ಥಾನ ಮತ್ತೊಮ್ಮೆ ಮಾಡ್ಬೇಕಂತ ಅವ್ರಿಗೆ ಮನವಿ ಅದ. ಒನ್ ಟೈಮಿಗೆ ಮಾಡ್ಲಿಕ್ಕಂದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ನಾನು ಮಾತು ಮುಗಿಸ್ತೀನಿ. ನಮ್ಮ ಹೆಸರು ಸಂತೋಷ ತಡಿ.